ಒಂದು ಗುರಿ. ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗುರಿಯನ್ನು ನಿರ್ಧರಿಸಿಕೊಳ್ಳೋದು ಹೇಗೆ? ಯಾವ ವಯಸ್ಸಿನಲ್ಲಿ ಗುರಿ ನಿರ್ಧರಿಸ್ಕೊಳ್ಬೇಕು? ಮಕ್ಕಳು ಗುರಿಯನ್ನು ಹೇಗೆ ನಿರ್ಧರಿಸ್ಕೊಳ್ತಾರೆ? ಇದರಲ್ಲಿ ಪಾಲಕರ ಪಾತ್ರ ಏನು? ಸುಮ್ಮನೆ ಮಕ್ಕಳಿಗೆ ಏನಾಗ್ತೀಯ ದೊಡ್ಡಾದ ಮೇಲೆ ಅಂತ ಕೇಳ್ತೀವಿ ಅಲ್ಲ, ಹಾಗೆ ಕೇಳುವ ಬದಲು ಗುರಿಯನ್ನು ನಿರ್ಧರಿಸ್ಕೊಳ್ಳೋದಕ್ಕೆ ನಾವು ಹೇಗೆ ನೆರವಾಗಬೇಕು?
ನಾವು ಮನೆಯಲ್ಲಿ ಒಂದು ಮಗುವನ್ನ ಬೆಳೆಸ್ತಾ ಇರ್ಬೇಕಾದ್ರೆ ನಾವು ಅಂದರೆ ತಂದೆ ತಾಯಿಯರ ಚೈಲ್ಡ್ಹುಡ್ ಎಕ್ಸ್ಪೀರಿಯನ್ಸಸ್ ತುಂಬ ಮ್ಯಾಟರ್ ಆಗುತ್ತೆ. ನನ್ನ ತಂದೆ ತಾಯಿ ಈ ಥರ ಹೇಳ್ಕೊಟ್ಟಿದ್ರು, ಅದರಿಂದ ನಾನು ನನ್ನ ಮಗುನ ಈ ಥರ ಬೆಳೆಸ್ತಾ ಇದ್ದೀನಿ. ನನ್ನ ತಂದೆ ತಾಯಿ ಈ ಥರ ಮಾಡಿದರು, ಅದು ನನಗೆ ಇಷ್ಟ ಆಗಿರಲಿಲ್ಲ, ಅದರಿಂದ ನಾನು ನನ್ನ ಮಗುನ ಆ ಥರ ಬೆಳೆಸಲ್ಲ. ಎರಡೂ ರೀತಿಯ ಒಂದು ತೀರ್ಮಾನಕ್ಕೆ ತಂದೆ ತಾಯಿಗಳು ಬಂದಿರ್ತಾರೆ. ಒಂದು ಮೇಜರ್ ಗೋಲ್ ಅಂತ ಬಂದಾಗ ಒಂದು ಒಂದು ಮಗು ಹುಟ್ಟಿದ್ದಂಗೆ ಆಸೆ ಇರುತ್ತಲ್ವ, ನನ್ನ ಮಗುನ ಈ ಥರ ಮಾಡಬೇಕು, ಹೀಗೆ ಬೆಳೆಸ್ಬೇಕು, ನಾನು ಪಟ್ಟಿದ್ದು ಕಷ್ಟಪಡಬಾರ್ದು, ಈ ಥರದ್ದೆಲ್ಲ. ಆ ಗುರಿಯ ಆಯ್ಕೆಯಲ್ಲಿ ನಾನು ಇಡೀ ಜೀವನದ ಗುರಿಯ ಆಯ್ಕೆ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ಈಗ ಮೇಜರಾಗಿ ನಾವೇನು ಮಾಡ್ತಿದ್ವಿ, ಯಾವ ಕೋರ್ಸ್ ಓದಿಸ್ಬೇಕು ನನ್ನ ಮಗುವಿಗೆ, ಯಾವುದ್ರಲ್ಲಿ ಜಾಸ್ತಿ ಸಂಬಳ ಬರುತ್ತೆ, ಯಾವುದ್ರಲ್ಲಿ ಅವನು ಸೊಸೈಟಿನಲ್ಲಿ ಉನ್ನತ ವ್ಯಕ್ತಿಯಾಗಿ ಗುರುತಿಸ್ಕೋತಾನೆ ಅನ್ನೋದನ್ನು ಕೊಡ್ತಾ ಹೋಗ್ತಿದ್ವಿ. ಆದರೆ ಖಂಡಿತ ತಪ್ಪಲ್ಲ. ಆದರೆ ನಾವು ಇನ್ನೊಂದು ಗುರಿಯ ರೀತಿಯಲ್ಲೂ ಯೋಚನೆ ಮಾಡಬೇಕು. ಗುರಿ ಅಂದರೆ ಏನು? ನಾನು ಯಾವುದೋ ಒಂದು ಡೆಸ್ಟಿನೇಷನ್ ತಲುಪಿದಾಗ ನನಗೆ ಓ ನಾನು ಇಲ್ಲಿ ತ ಬಂದು ಮುಟ್ಟಿದೆ ಅನ್ನೋದೊಂದು ಖುಷಿ ಕೊಡಬೇಕು, ಅದು ಒಂದು ಸಾಫಲ್ಯ ಅಂತ ಅನ್ನಿಸ್ಕೋಬೇಕು. ಇಂಗ್ಲೀಷ್ನಲ್ಲಿ ನಾವು successful, how do you feel you are success ಅಂತ. ಆದರೆ ನಾವು ಆ ಗುರಿಯನ್ನು ಒಂದು ಕೊಡಬೇಕಾದ್ರೆ ಮೌಲ್ಯಾಧಾರಿತ ಗುರಿ ಕೊಡೋದು ತುಂಬ ಮುಖ್ಯ ಅಂತ ಅನ್ಸತ್ತೆ. ನಿನಗೆ ಎಷ್ಟು ಸಂಬಳ ಬರುತ್ತೆ, ನೀನು ಏನು ಓದ್ತೀಯ, ಅದರಿಂದ ನೀನು ಸೊಸೈಟಿನಲ್ಲಿ ಒಂದು ಗುರ್ತಿಸ್ಕೊಳ್ತೀಯ ಅಂತ ಹೇಳೋದ್ರ ಜೊತೆಗೆ ಅಥವಾ ಹೇಳೋದಕ್ಕಿಂತ ಮುಂಚೆ ಮೌಲ್ಯಗಳ ಬಗ್ಗೆ ಒಂದು ಪ ನೀನು ನಿನ್ನ ತಂದೆ ತಾಯಿ ಜೊತೆ ಯಾವ ರೀತಿ ಮಾತಾಡ್ತಿ ಅಂದರೆ ಲೆಕ್ಚರ್ ಕೊಟ್ಟು ಅಂತಲ್ಲ, ನಾನು ಡೆಮಾನ್ಸ್ಟ್ರೇಟ್ ಮಾಡಬೇಕು. ಯಾವಾಗಲೂ values are cultivated only looking at the role models. Role models ಯಾರು ಮನೆಯಲ್ಲಿ? ತಂದೆ ತಾಯಿ. ಅವರು ಸಾಫ್ಟಾಗಿ ಮಾತಾಡಿದ್ರೆ ಮಕ್ಕಳು ಸಾಫ್ಟಾಗಿ ಮಾತಾಡ್ತಾರೆ. ಏನೋ ಹೋಗೋ ಬಾರೋ ಕೂತ್ಕೊಳ್ಳೆ, ನೀನೊಬ್ಳು ದುರಾದೃಷ್ಟ, ನಂದು ನನ್ನ ಪ್ರಾರಬ್ಧ ಕರ್ಮ, ನೀನು ಹುಟ್ಬಿಟ್ಟು, ಈ ಥರದ ಭಾಷೆ ಕೇಳ್ತಾ ಇದ್ದಾಗ ಯಾವ ಮಕ್ಕಳು ಕಾನ್ಫಿಡೆಂಟಲ್ಲಿ ಬೆಳೆಯಲ್ಲ. ಇಲ್ಲ ಅದೇ ಲ್ಯಾಂಗ್ವೇಜ್ ಅಡಾಪ್ಟ್ ಮಾಡ್ಕೊಳ್ತಾರೆ, ಇಲ್ಲ ಅದು ತನಗೆ ದುಃಖ ಆಯಿತು ಅಂತಂದರೆ ಇನ್ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕ್ಕೆ ಇನ್ಯಾರನ್ನೋ ಕಂಪ್ಯಾನಿಯನ್ನು ಹುಡುಕೋತಾರೆ. ಅದು ಯಾವ ರೀತಿ ಒಳ್ಳೆಯದು ಅಂತ ಗೊತ್ತಾಗಲ್ಲ ನಮಗೆ. ಸೊ ಸ್ಪೀಕ್ ಸಾಫ್ಟ್, ಒಳ್ಳೇದು ಮಾತಾಡೋಣ, ಸಮಾಧಾನವಾಗಿ ಮಾತಾಡೋಣ, ಆರೋಗ್ಯಕರವಾದಂಥ ಊಟ ಮಾಡೋಣ. ನಮಗೆ ಗೊತ್ತು ಈಗಿನ ಕಾಲದಲ್ಲಿ ರೋಡಿಗೆ ನಾಲ್ಕು ಹೋಟ್ಲ್ಗಳಿದ್ದಾಗ ಅಲ್ಲಿಂದ ತಂದು ತಿನ್ನೋದು, ಅಯ್ಯೋ ನಾವು ಇಡೀ ವಾರ ಅಡುಗೆ ಮಾಡಿದ್ದೀನಿ ಬೋರ್ ಆಗ್ತಾಯಿದೆ, ಭಾನುವಾರ ಹೊರಗಿನ ತರಿಸ್ವಿ. ಇಡೀ ವಾರನ ನಾವು ಇಡೀ ಜೀವನ ಅಡುಗೆ ಮನೆಯಲ್ಲಿ ಕಳೀತಾ ಇದ್ದಂತಹ ದೇಶ ನಮ್ಮದು. ಹೊರಗಡೆದು ತೀರಾ ಎಮರ್ಜೆನ್ಸಿಗೆ ಇರ್ತಾ ಇದ್ದಿದ್ದು. ಅದನ್ನು ನಾವು ಮಕ್ಕಳಲ್ಲಿ ಚಿಕ್ಕ ವಯಸ್ಸಲ್ಲಿ ತೋರಿಸ್ಬೇಕು. ಮನೆ ಊಟ ಯಾವಾಗಲೂ ಆರೋಗ್ಯಕರ. ಹೊರಗಡೆ ತಿನ್ನೋದೇನಿದ್ರು ನಾಲ್ಗೆ ರುಚಿಗೆ ಅದು ನಮ್ಗೆ ಒಳ್ಳೆಯದೇ ಆಗಬೇಕಂತ ಇಲ್ಲ, ಅಡ್ವರ್ಸು ಆಗ್ಬೋದು.
ಹೋಗೋದು ತಪ್ಪಿಲ್ಲ, ಆದರೆ ಅದೇ ನಮ್ಮ ಜೀವನ ಆಗಬಾರ್ದು. ಬೇರೆಯವ್ರ ಜೊತೆ ಮಾತಾಡೋವಾಗ ಯಾವ ರೀತಿ ನಿನ್ನ ಭಾಷೆ ಉಪಯೋಗಿಸ್ತೀಯ, ಸಮಾಧಾನವಾಗಿ ಮಾತಾಡ್ತೀಯ, ಕ ಕೇಳಿದ್ರೆ ನೇರವಾಗಿ ಉತ್ತರ ಕೊಡ್ತೀಯಾ ಅಥವಾ ಗೌರವಯುತವಾಗೇ ನೀನು ಮಾತಾಡ್ತೀಯಾ, ಯಾರಾದರೂ ಮನೆಗೆ ಬಂದರೆ ನೀನು ಹೇಗೆ ಟ್ರೀಟ್ ಮಾಡ್ತೀಯಾ, ಅಪ್ಪ ಅಮ್ಮನ ಜೊತೆ ಹೇಗೆ ನೀನು ವರ್ತಿಸ್ತೀಯ, ಇದ್ರ ಕಡೆ ಗಮನ ಕೊಟ್ಕೊಂಡು ಆ ಗುರಿನ ಮಾಡಿದ್ರೆ ಬಹುಶಃ ಸಾವಿರ ರೂಪಾಯಿ ಸಂಬಳ ತೊಗೊಂಡವನು ತುಂಬ ಅತ್ಯುನ್ನತ ವ್ಯಕ್ತಿತ್ವ ಬೆಳೆಸ್ಕೊಂಡಿರೋ ಅಂಥ ವ್ಯಕ್ತಿ ಆಗ್ಬೋದು. ಆ ಗುರಿನ ಫಸ್ಟ್ ಕೊಡೋಣ, ಮೌಲ್ಯಗಳನ್ನು ಫಸ್ಟ್ ಕಳ್ಸೋಣ. ಎಕ್ಸಾಮ್ ಬರುತ್ತೆ, ಮಾರ್ಕ್ಸ್ ತೊಗೊಂಡ್ರು ಪರವಾಗಿಲ್ಲ. ಅನದರ್ ಮೇನ್ ಥಿಂಗ್, ನಾವು ತಂದೆ ತಾಯಿಗಳು prepare the children for failures. Marks ತಗೋ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬರಲಿ, ಔಟ್ ಆಫ್ ಔಟ್ ತೆಗಿಲಿ ಅನ್ನೋದ್ರ ಬದಲು ನೀ ಫೇಲ್ ಆದ್ರೂ ನನ್ನ ಮಗು ನೀನು, ನೀನು ಕಂಡ್ರೆ ನನಗಿಷ್ಟ. ಓದೋದು ಅದು ಒಂದು ಒಂದು ರಿಚುವಲ್ ಥರ ಹೋಗ್ತೀವಿ, ಒಂದು ವಿದ್ಯಾಭ್ಯಾಸ ನನ್ನ ನಾಲೆಡ್ಜ್ ಬರುತ್ತೆ. ಆದರೆ ನೀನು ಮಾರ್ಕ್ಸ್ ತೆಗಿತಿದ್ರೆ ನೀನು ನನ್ನ ಪ್ರಾರಬ್ಧ, ನಿನಗಿಷ್ಟು ಮಾಡಿದೆ, ನಿನಗೆ ಅನ್ಯಾಯ ಆಯಿತು, ನಮ್ಗೆ ಹಿಂಗಿದ್ರೆ ನಾವು ಏನೋ ಸಾಧನೆ ಮಾಡಿಬಿಡ್ತಿದ್ವಿ. ಖಂಡಿತ ಏನಿಲ್ಲ, ನಾವು ಆವಾಗಲೂ ಇಲ್ಲೇ ಇರ್ತಾಯಿದ್ವಿ, ಈಗಲೂ ಇಲ್ಲೇ ಇದ್ದೀವಿ. ಮಕ್ಕಳು ಹೀಗೆ ಬೆಳೀಲಿ. ಆ್ಯಾವ್ರೇಜಲ್ಲಿ ಮಕ್ಕಳು ಬೆಳೆಯೋದು ಯಾವತ್ತೂ ಸೇಫ್. ತುಂಬ ಪರ್ಫೆಕ್ಟ್ನೆಸ್ ಕಡೆ ಗಮನ ಕೊಟ್ಕೊಳ್ತಾ ಹೋದರೆ ಒಂದು ಸ್ವಲ್ಪ ಏರುಪೇರಾದರೂ ಮಕ್ಕಳಿಗೆ ತಡ್ಕೊಳಕ್ಕೆ ಗೊತ್ತಿಲ್ಲ. ಫೇಲ್ಯೂರ್ಸಿಗೆ ಪ್ರಿಪೇರ್ ಮಾಡೋದು ತುಂಬ ಇಂಪಾರ್ಟೆಂಟ್. ಎಲ್ಲ ಕಾಂಪಿಟೇಷನ್ಸಲ್ಲೂ ಫಸ್ಟ್ ಬರಬೇಕು. ಎಷ್ಟು ಜನ ಫಸ್ಟ್ ಬರೋಕ್ಕೆ ಸಾಧ್ಯ? Only one person can come first. So ಎರಡನೇದು ಬಂದರೂ ಪರವಾಗಿಲ್ಲ, ನೀನು ಅಟೆಂಡ್ ಮಾಡಿದೆಯಲ್ಲ ಅಷ್ಟು ಸಾಕು, ನನಗೆ ಅಷ್ಟೇ ಖುಷಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ಬೇರೆ ಪ್ರಿಪೇರ್ ಮಾಡು, ನಿನ್ನ ಕ್ಯಾಲಿಬರ್ ಇರೋದೇ ಬೇರೆ ಕಡೆ, ನಿನಗೆ ಬೇರೆ ರೀತಿಯಲ್ಲೇ ನೀನು ಇನ್ನೂ ಮುಂದೆ ಬರ್ಬೋದು ಅಂತ ಯಾರು ನಾವು ಹೇಳ್ತಾ ಹೋಗ್ತೀವೋ ಆ ಆ ವ್ಯಕ್ತಿಗೆ ಆತ್ಮವಿಶ್ವಾಸ ಕುಗ್ಗಲ್ಲ. ಅದು ತಂದೆ ತಾಯಿ ತಿಳ್ಕೊಬೇಕಾಗಿದೆ. ಬಹುಶಃ ಅದು ನನಗೆ ಟಿಪ್ಸ್, ಇಂಪಾರ್ಟೆಂಟ್ ಟಿಪ್ಸ್ ಅಂತ ಅನಿಸುತ್ತೆ. ಇನ್ನೊಂದು, ನಮ್ಮ ದೇಶದ ಪರಂಪರೆ ನೋಡ್ಕೊಂಡು ಬಂದಾಗ ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿದೆ ಅಂದರೆ ನಾನು ತಂದೆ ತಾಯಿಯಾಗಿ ಅದ್ರದ್ದು ಓನರ್ ಅಲ್ಲ. ಆ ಮಗುವಿನ ಹಣೆ ಬರಹ ಬರೆಯೋಕ್ಕೆ ನಮಗೆ ಸಾಧ್ಯತೆ ಇಲ್ಲ. ನಾನೇನಿದ್ರು ಆ ಮಗುವಿನ ಬೆಳವಣಿಗೆಗೆ ನಾನು ಸಹಾಯಕ ಆಗಬಹುದೇ ಹೊರತು, ಆ ನೀನು ಬೆಳಿ, ನಿನ್ನ ಕಷ್ಟಕ್ಕೆ ನಾನು ನಿಲ್ತಿದ್ದೀನಿ, ಬೆನ್ನುಗೋಲಾಗಿ ಊರ್ಗೋಲಾಗಿ ಅಂತ ಹೇಳ್ಬೋದೇ ಹೊರತು ನೀನು ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ಬಿಡ್ತೀಯ ಅಂತ ಆಶ್ವಾಸನೆ ಕೊಡೋ ಅಂಥ ಯಾವುದೇ ರೀತಿಯ ಸವಲತ್ತು ದೇವ್ ದೇವರು ಅಂತ ನಂಬಿದ್ರೆ ನಮ್ಗದು ಇಲ್ಲ, ನಮ್ಗೆ ಕೊಟ್ಟಿಲ್ಲ. ನೀನು ಮಾಡ್ಕೊಂಡು ಹೋಗು, ನೀನು ಬೆನ್ನ ಹಿಂದೆ ನಾನಿದ್ದೀನಿ. ನೀನು ಯಶಸ್ಸು ಪಡಿಬೋದು, ಅಪಯಶಸ್ಸು ಪಡಿಬೋದು, ನೀನು ಪ್ರಯತ್ನ ಪಟ್ಟಿರೋದು ಇಂಪಾರ್ಟೆಂಟ್. ಆದರೆ ನೀನು ಹೋಗೋ ಮಾರ್ಗ ಸರಿಯಾಗಿರಬೇಕು. So prepare them for failures. ಯಾಕೆಂದರೆ ಇವಾಗ ನಾವು ನೋಡ್ತಾ ಇದ್ವಿ S L C P U C results ಅಥವಾ ಎಕ್ಸಾಮ್ಸ್ ಆಯ್ತು ಅಂದ್ರೇ ಪೇಪರ್ನಲ್ಲಿ ಸೂಯಿಸೈಡಲ್ ಕೇಸಸ್ ಜಾಸ್ತಿ ಆಗ್ತಾ ಹೋಗೋದು. ಯಾಕೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ? ಇನ್ನು ರಿಸಲ್ಟ್ ಬರೋಕ್ಕೆ ಮುಂಚೆನೇ ಒಂದಷ್ಟು ಜನ ಸತ್ತೋಗ್ತಾರೆ, ರಿಸಲ್ಟನ್ನು ಫೇಸ್ ಮಾಡೋಕ್ಕಾಗ್ತಾ ಇಲ್ಲ, ಬಂದ ಮೇಲೆ ಆ ನೋವನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ತಂದೆ ತಾಯಿಯರು ಯಾವ ಭಾಷೆ ಉಪಯೋಗಿಸ್ತಾರೆ, ಪರವಾಗಿಲ್ಲ ನೀನು ಮಾಡು, ನಾವಿದ್ದೀವಿ, ಇದಲ್ಲದೆ ಇದ್ದರೆ ಇನ್ನೊಂದಿದೆ ಅಂತ ಧೈರ್ಯ ಕೊಡೋದೊಂದು ತುಂಬ ಮುಖ್ಯ. ಮತ್ತು ಆ ಬೆಳವಣಿಗೆ, ಮಕ್ಕಳನ್ನ ಬೆಳವಣಿಗೆನ ನೋಡಿ ನಾವು ಸಂತೋಷ ಪಡುವಂಥ ತಂದೆ ತಾಯಿ ಆಗಬೇಕು. ಪ್ರತಿ ಸ್ಟೇಜಲ್ಲೂ ನೋವು ಪಟ್ಕೊಂಡು ನನಗೆ ಬೇಕಾಗಿತ್ತಾ, ಮಕ್ಕಳಿಲ್ದಲ್ಲೇ ಇರೋರ್ಗೆ ಒಂದೇ ಚಿಂತೆ, ಮಕ್ಕಳಾದವ್ರಿಗೆ ನೂರು ಚಿಂತೆ, ಈ ಥರದ ಮಾತುಗಳು ಬೇಕಾಗಿಲ್ಲ.
ನಮಗೇನು ಬಂದಿದೆಯೋ ಅದನ್ನು ಅನುಭವಿಸೋಣ. ನಮ್ಮ ಮಕ್ಕಳು they are beautiful roses. ಅವ್ರು ಖುಷಿಯಾಗಿ ಬೆಳೀತಾ ಹೋದನ್ನು ಅದನ್ನು ನಾವು ನೋಡಿ ಸಂತೋಷ ಪಡೋಣ. ಯಾವತ್ತೋ ನಮ್ಮನ್ನು ಕಾಪಾಡ್ತಾರೆ ಅಂತ ನಾವು ಮಕ್ಕಳನ್ನು ಬೆಳೆಸೋ ಅಂಥ ಅಗತ್ಯ ಇಲ್ಲ. ಖುಷಿ, ಅವರೂ ಖುಷಿಲಿ ಬೆಳೀಲಿ, ಅವ್ರು ಖುಷಿಲಿ ಬೆಳೆದಿದ್ದನ್ನು ನೋಡಿ ನಾವು ಖುಷಿಯಾಗಿ ಮಾಡಿದ್ರೆ that is what parenting is. ಅದೇ ರೀತಿ ಮಕ್ಳಿಗೂ ಮಕ್ಕಳು ತುಂಬ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮನ ಮಾತ್ರ ನೋಡಿ ಬೆಳೀತಾ ಇರ್ತಾರೆ. So they are their role models. So ತಂದೆ ತಾಯಿ ಹೇಗಿರ್ತಾರೋ, ಮುಂಚೆ ಎಲ್ಲ ಗಾದೆ ಇರ್ತಾಯಿತ್ತು, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ ಎಲ್ಲ. ಈಗ ಅದರದ್ದು ಅಪ್ಲಿಕಬಿಲಿಟಿ ಎಷ್ಟರ ಮಟ್ಟಿಗೆ ಸೂಕ್ತವಾಗಿರುತ್ತೋ ಗೊತ್ತಿಲ್ಲ. ಆದರೆ ಮಕ್ಕಳು ನೋಡಿ ಕಲಿಯೋದಂತೂ ಖಂಡಿತ ಗ್ಯಾರಂಟಿ. ಯಾವ ಮನೆಯಲ್ಲಿ ತಂದೆ ತಾಯಿ ಅನ್ಯೋನ್ಯತೆಯಿಂದ ಇರ್ತಾರೋ ಆ ಮಕ್ಕಳಿಗೆ ಸಂಸಾರದ ಬಗ್ಗೆ ಒಂದು ಒಳ್ಳೆಯ ಕಲ್ಪನೆ ಇರುತ್ತೆ, ಒಂದು ಬೆಲೆ ಇರುತ್ತೆ. ಹೌದು, ಕುಟುಂಬ ಅಂದರೆ ಈ ಥರ ಇರಬೇಕು, ನಾವು ಹೀಗೆ ಇರಬೇಕು, ಅಜ್ಜಿ ತಾತ ಬರಬೇಕು, ಮನೆಯಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮ ಬರಬೇಕು, ಶೇರಿಂಗ್. ಆ ಶೇರಿಂಗನ್ನು ಮಕ್ಕಳು ಕಲ್ತ್ಕೊಳ್ಳೇಬೇಕು. ಒಂಥರ ಇವಾಗ ಹೇಗಾಗಿದೆ, ಒಂದೊಂದು ಮಗು ಎರಡೆರಡು ಮಗು ಇರೋದ್ರಿಂದ ಮಕ್ಕಳು ಶೇರ್ ಮಾಡ್ಕೊಳ್ಳೋಕ್ಕೆ ಹಿಂಜರಿತಾರೆ. ಆ ಮಕ್ಕಳು ಶೇರಿಂಗನ್ನು ಖಂಡಿತ ಕಲ್ತ್ಕೋಬೇಕು, ತುಂಬಾ ಮುಖ್ಯ ಆಗತ್ತೆ. ಮತ್ತು ಜೀವನ ಅನ್ನೋದು ಒಂದು ಎದುರಿಸಿ ಅನುಭವಿಸ್ಬೇಕಾಗಿರೋ ಅಂಥದ್ದೊಂದು, ಅದರಲ್ಲಿ ಏನೋ ಒಂದು ಸಾಧನೆ ಮಾಡಿ ತೋರಿಸ್ಬಿಡ್ತೀನಿ ಅನ್ನೋದೊಂದು ಬೇಕಾಗಿಲ್ಲ. ಇನ್ನೊಂದು ಹದಿವಯಸ್ಸಿನ ಮಕ್ಕಳ ಬಗ್ಗೆ ಅಂತ ನಾವು ಮಾತಾಡ್ತಾ ಇದ್ದಾಗ ಮಕ್ಳಿಗೂ ಒಂದು ಗೊತ್ತಾಗಬೇಕು, ನನ್ನ ದೇಹ ಒಂದು ತುಂಬ ಅತ್ಯಮೂಲ್ಯವಾದ ಕೊಡುಗೆ ನನಗೆ ಸಿಕ್ಕಿರೋದು ಈ ಜನ್ಮದಲ್ಲಿ. ನಾವೊಂದು ಒಳ್ಳೆ ಬಂಗಾರದ ನೆಕ್ಲೆಸ್ ತೊಗೊಂಡ್ರೆ ಲಾಕರಲ್ಲಿಟ್ಟು ಬೀಗ ಹಾಕಿ ಸೇಫ್ ಗಾರ್ಡ್ ಮಾಡ್ತೀವಿ. ಅಂಥ ಒಂದು ನಿರ್ಜೀವ ವಸ್ತುವನ್ನೇ ಮಾಡುವಾಗ ನನ್ನ ದೇಹ ಇದು ನಂದು, ನಾನು ಸುಲಭವಾಗಿ ಯಾರ್ದೋ ಕೈಲಿ ಒಪ್ಸೋಕ್ಕೆ ಸಾಧ್ಯ ಇಲ್ಲ. ಯಾರ್ದೋ ಹುಡುಗಂಗೂ ನಾನು ಕೊಡೋಕ್ಕಾಗಲ್ಲ, ಹುಡುಗಿಗೂ ಕೊಡೋಕ್ಕಾಗಲ್ಲ. I have to take protect myself. ನನ್ನ ಅಪ್ಪ ಅಮ್ಮ ನನಗೇನೋ ಒಂದು ಡ್ರೆಸ್ ಬಗ್ಗೆ ಒಂದು ರೆಸ್ಟ್ರಿಕ್ಷನ್ ಹಾಕ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇದೆ. ಅದು ಯಾಕೆ, ಏನು ನಂದು ಹನ್ನೆರಡು ಗಂಟೆಗೆ ಬಂದರೆ ಏನಾಗುತ್ತೆ, ರಾತ್ರಿ ಸ್ಲೀಪ್ ಓವರ್ ಬ ಹೋಗ್ತೀನಿ ನಾನು, ಅದೇನಾಗುತ್ತೆ? ಅಲ್ಲಿ ಅಪ್ಪ ಅಮ್ಮನ ಕಾಳಜಿ ಅರ್ಥ ಆಗಬೇಕು. ಏನೂ ಆಗಲ್ಲ, ಎಲ್ಲ ಅನಾಹುತಗಳು ಯಾವಾಗಲೂ ಆಗತ್ತೆ ಅಂತಲ್ಲ, ಆದರೆ ನನ್ನ ಜವಾಬ್ದಾರಿ ನನಗೆ ಗೊತ್ತಾಗೋ ವಯಸ್ಸು ಬರೋವರೆಗೂ ನಾವು ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಲೇಬೇಕಾಗತ್ತೆ. ನನ್ನ ದೇಹ ಇದ್ರೇ ನಾನು ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗೋದು. ಮತ್ತು ಈ ಲೈಂಗಿಕತೆ ಅಂತ ಮಾತಾಡುವಾಗ ಮಕ್ಳಿಗೆ ಇನ್ನೊಂದು ತಿಳ್ಕೊಬೇಕು. ಸುಮಾರು ಕೇಸ್ಗಳು ಬರುತ್ತೆ ನನ್ನಂದರೆ ಒಂಥರ ಇವಾಗ ಮದುವೆಗೆ ಮುಂಚಿನ ಪ್ರೆಗ್ನೆನ್ಸಿಗಳು ಅಂತ ಬಂದಾಗ ಯಾವುದೇ ಒಂದು ಲೈಂಗಿಕ ಕ್ರಿಯೆ ಬರೀ ಅದು ದೇಹಕ್ಕಲ್ಲ, ಅದು ಮನಸ್ಸು ಇನ್ವಾಲ್ವ್ ಆಗಬೇಕು. ಆ ಮನಸ್ಸು ಇನ್ವಾಲ್ವ್ ಆಗಿ ನಾವು ಆ ಲೈಂಗಿಕ ಕ್ರಿಯೆಗಳನ್ನು ಅನುಭವಿಸ್ಬೇಕಂದ್ರೆ ಅದು ಸೊಸೈಟಿನಲ್ಲಿ ಒಂದು ಆಕ್ಸೆಪ್ಟೆನ್ಸ್ ಇರಬೇಕು ಅಂಥ ರಿಲೇಷನ್ಶಿಪ್ಸ್ಗೆ. ಅದು ಯಾವಾಗ ಅಂದರೆ ನಮ್ಮ ಸಮಾಜ ತೀರ್ಮಾನ ಮಾಡಿರೋದು, ನಿನ್ನ ಮದುವೆ ವಯಸ್ಸಿಗೆ ಬಾ, ನಾವೊಂದು ಒಳ್ಳೆ ಗಂಡು ಹೆಣ್ಣನ್ನು ನೋ ನೋಡಿದಾಗ ಮಗಳಾಗಿದ್ದರೆ ಹುಡುಗನ್ನ ನೋಡ್ತೀವಿ, ಹು ಮಗ ಆಗಿದ್ರೆ ಸೊಸೆ ತರುವಾಗ ಒಂದು ಜವಾಬ್ದಾರಿ ನೋಡ್ತೀವಿ. ಆವಾಗ ಪ್ರಪಂಚ ನಿಮ್ಮದೇ, ನೀವೇನು ಬೇಕಾದ್ರೂ ಅನುಭವಿಸ್ಕೊಳ್ಳಿ. ಆವಾಗ ಯಾರಿಗೂ ಅದನ್ನು ಕ್ವಶನ್ ಮಾಡೋಲ್ಲ. ಅದನ್ನು ಅವಾಂತರವಾಗಿ ನಾವು ಇಮ್ಮೆಚ್ಯೂರಾಗಿ ಅನುಭವಿಸ್ಕೊಳ್ತೀವಿ ಅಂತ ಅನ್ನೋವಾಗ ಅದು ಮನಸ್ಸಿನ ಮೇಲೆ ಆಗೋ ಆಘಾತ ಜಾಸ್ತಿ, ತುಂಬ ಜಾಸ್ತಿ ಆಘಾತ ಆಗುತ್ತೆ. ಬೈ ಚಾನ್ಸ್ ಏನೋ ಪ್ರೆಗ್ನೆಂಟ್ ಆದ್ರೂ ನೀವು ಹೋಗಿ ಅಬಾರ್ಷನ್ ಮಾಡಿಸ್ಕೊಂಡು ಬರ್ಬೋದು, ತಂದೆ ತಾಯಿ ಕರ್ಕೊಂಡು ಹೋಗಿ ಏನೋ ನಾರ್ಮಲ್ ಮಾಡ್ಬೋದು. ಆದರೆ ನನ್ನ ಮನಸ್ಸಿಗಾಗೋ ಆಘಾತ ಇದೆಯಲ್ಲ, that will ಅದು ನನಗೆ ಗಿಲ್ಟಿಯಾಗಿ ತೀರ್ಮಾನ ಮಾಡ್ಕೊಳ್ತಾ ಬಂದರೆ ಲೈಫ್ ಲಾಂಗ್ ಅನುಭವಿಸ್ತೀನಿ. ಇಲ್ಲ ಏ ಅದರಲ್ಲೇನಿದೆ ಮಹಾ ಅಂತಂದರೆ ನನಗೆ ಅದ್ರ ಬೆಲೆ ಗೊತ್ತಿಲ್ಲ ಅಂತ ಅರ್ಥ ಆಗುತ್ತೆ. ಇದು ಎರಡು ರೀತಿಯಲ್ಲೂ ಅದು ನನ್ನ ಜೀವನದ ಮೇಲೆ ಹೋಗುತ್ತೆ. ಆದ್ದರಿಂದ ಒಂದು ಹದಿ ವಯಸ್ಸಿನಲ್ಲಿ ಇರುವಾಗ, ಒಂದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋವಾಗ ಮಕ್ಕಳು ಒಂದು ಸರಿಯಾದ ರೀತಿಯಲ್ಲಿ ಹೋಗಿ ಒಂದು ಮಾರ್ಗದರ್ಶನ ತಗೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಮತ್ತು ಇನ್ಸ್ಟೆಂಟ್ ಗ್ರ್ಯಾಟಿಫಿಕೇಷನ್ ಅಂತೀವಿ, ನನಗೆ ಈಗಲೇ ಬೇಕು, ನನಗೆ ಬೇಕಂದರೆ ಬೇಕು, ಬೈಕು ನನ್ನ ಫ್ರೆಂಡ್ ಹಾಕ್ಕೊಂಡಿದ್ದಾನೆ ನನಗೆ ಈಗಲೇ ಬೇಕು, ನನ್ನ ಆ ಫ್ರೆಂಡ್ ಅವಳು ಆ ಥರ ತೊಗೊಂಡಿದ್ದಾಳೆ ನನಗೆ ಈಗಲೇ ಬೇಕು, ನಾನು ಈ ಕೋರ್ಸೇ ಮಾಡಬೇಕು, ಈ ರೀತಿಯ ಹಠ ಬೇಕಾಗಿಲ್ಲ. ಯಾಕೆಂದರೆ ತಂದೆ ತಾಯಿಯರ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು, ಮತ್ತು ನನ್ನ ಜೀವನದ ಗುರಿ ನಾನು ಏನು ಸಾಧನೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನೋ ಅದಕ್ಕೆ ಇದೆಲ್ಲ ಅಗತ್ಯ ಇದೆಯಾ ಅನ್ನೋದು ಒಂದು ನನಗೆ ಗೊತ್ತಾಗಬೇಕು. ಆ ಗೊತ್ತಾಗಬೇಕು ಅಂದರೆ ನಾವು ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ಒಂದು ದುಡ್ಡಿನ ಬೆಲೆನ ತಿಳಿಸ್ಕೊಟ್ಟಿರ್ಬೇಕು. ಮತ್ತು ಮಕ್ಕಳು ಕೂಡ ತಾವೇನಾದ್ರು ಅಚೀವ್ ಮಾಡಬೇಕಂದ್ರೆ ಅದು ಅಪ್ಪ ಅಮ್ಮನಿಂದ ಸಪೋರ್ಟಿಂದ ಆಗಬಾರ್ದು. ಅವ್ರೇನಿದ್ರೂ ಧೈರ್ಯ, ಮಾನಸಿಕ ಸ್ಥೈರ್ಯಕ್ಕೆ ಜೊತೆ ಆಗಬೇಕೇ ಹೊರತು ಅಪ್ಪ ಅಮ್ಮ ದುಡ್ಡು ಕೊಟ್ಟು ನನಗೆ ಮೆಡಿಕಲ್ ಸೇರಿಸ್ಲಿ, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಕೊಟ್ಟು ಕೊಟ್ಟು ಮಾಡಲಿ, ನನಗೊಂದು ಇಂಡಸ್ಟ್ರಿ ಹಾಕ್ಕೊಡ್ಲಿ, ನನಗೊಂದು ಐವತ್ತು ಲಕ್ಷ ಖರ್ಚು ಮದುವೆ ಮ ಕೊಟ್ಟು ಮದುವೆ ಮಾಡಲಿ, ಇದು ಮಕ್ಕಳ ಎಕ್ಸ್ಪೆಕ್ಟೇಷನ್ ಆಗಬಾರ್ದು. ನನಗೇನು ಬೇಕೋ ಅದನ್ನು ನಾನು ಸಾಧಿಸ್ಕೋತೀನಿ. ಧೈರ್ಯ ಕೊಡಲಿ, ಅಪ್ಪ ಅಮ್ಮ ಕೊಡಲಿ. ಚಿಕ್ಕ ವಯಸ್ಸಿಂದ ಒಂದು ಎಜುಕೇಷನ್ ಕೊಡಿಸಿದ್ದಾರೆ, ಅವ್ರ ರೋಲ್ ಅಲ್ಲಿಗೆ ಮುಗೀತು. ಅವ್ರು ಇನ್ನೂ ನನ್ನ ಹೊಟ್ಟೆಗೆ ಬಟ್ಟೆಗೆ ಅವ್ರು ಕೊಡಲಿ, ನನ್ನ ಕನಸುಗಳನ್ನು ಸಾಕಾರ ಮಾಡ್ಕೊಳ್ಳೋಕ್ಕೆ ಅವರಿಂದ ಆರ್ಥಿಕವಾಗಿ ಮಾಡಲಿ ಅನ್ನೋದು ಮಕ್ಕಳದ್ದು ಆಸೆ ಖಂಡಿತ ಆಗಿರಬಾರ್ದು. ನನ್ನ ಜೀವನ ನಾನು ರೂಪಿಸ್ಕೊಳ್ತೀನಿ. ಮತ್ತು ನಂದು ಏನಾದ್ರು ಚೆನ್ನಾಗಾಗ್ಲಿಲ್ವ ಅದನ್ನು ನಾನು ತಂದೆ ತಾಯಿಗೆ ನಾನು ಬ್ಲೇಮ್ ಮಾಡಲ್ಲ. ನೀವು ಹಂಗೆ ಅಂಥ ಕಾಲೇಜಲ್ಲಿ ಓದಿಸಿದ್ದಿದ್ರೆ ನಾನು ಹಿಂಗಾಗ್ತಿದ್ದೆ, ನೋ. ನಿನಗೇನು ಬೇಕೋ ನೀನು ಅದನ್ನು ಅಚೀವ್ ಮಾಡಬೇಕು. ನೀನು ನೈಂಟಿ ಮೇಲೆ ತಗೋ, ಪರ್ಸೆಂಟೇಜ್ ತಗೋ, ಒಳ್ಳೆ ಕಾಲೇಜಲ್ಲಿ ತಗೋ, ಸಿಕ್ಕಲಿಲ್ವಾ ಪರವಾಗಿಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ನಾನು ಓದ್ಕೊಂಡು ಮಾಡ್ತೀನಿ. ನೆಕ್ಸ್ಟು ಮುಂದೆ ಮದುವೆ ಮಾಡ್ಕೊಳ್ಳೋವಾಗ ನನಗೆ ಯಾವುದೋ ಒಂದು ಲೈಫ್ ಪಾರ್ಟ್ನರ್ ಸಿಕ್ಬೋದು, ಅದಕ್ಕೂ ಮತ್ತೆ ತಂದೆ ತಾಯಿನ ಬ್ಲೇಮ್ ಮಾಡೋದು ಬೇಡ. I have to make good in my life. ಇದು ಮಕ್ಕಳು ತಿಳ್ಕೊಳ್ತಾ ಚಿಕ್ಕ ವಯಸ್ಸಿಂದನೇ ತಿಳ್ಕೊಳ್ತಾ ಬರ್ತಾ ಹೋದರೆ, ಮೌಲ್ಯಗಳ ಬಗ್ಗೆ ಗಮನ ಕೊಡ್ತಾ ಹೋದರೆ ಬಹುಶಃ ಅವ್ರದ್ದು ಖಂಡಿತ ಅವ್ರದ್ದು ಸಕ್ಸಸ್ಫುಲ್ ಲೈಫ್ ಆಗುತ್ತೆ. ಮತ್ತು ಜೀವನ ಎಷ್ಟು ಸುಂದರ ಅನ್ನೋದು ಅವರೂ ಅನುಭವಿಸ್ಕೊಳ್ತಾ ಹೋಗ್ತಾರೆ. ವಯಸ್ಸಾಗ್ತಾ ಆಗ್ತಾ ತಂದೆ ತಾಯಿ ಎಷ್ಟು ಸಪೋರ್ಟ್ ಇತ್ತು, ಅವ್ರ ಶ್ರಮ ಎಷ್ಟು ವಹಿಸಿದ್ದಾರೆ ತಾನು ಈ ಥರ ಒಂದು ವ್ಯಕ್ತಿ ಆಗ್ಬೇಕಾರೆ ಅಂತ ಮಕ್ಳಿಗೂ ಗೊತ್ತಾದಾಗ ಈ ಕಡೆ ತಂದೆ ತಾಯಿನೂ ಖುಷಿಯಿಂದ ಇರ್ಬೋದು, ಮಕ್ಕಳ ಜೀವನನೂ ಚೆನ್ನಾಗಾಗ್ತಾ ಹೋಗುತ್ತೆ. ಏನೇ ಕಷ್ಟ ಇದ್ರೂ ಎದುರಿಸ್ತೀನಿ ಅನ್ನೋ ಒಂದು ಸ್ಥೈರ್ಯ ಬರ್ತಾ ಹೋಗುತ್ತೆ.
ಮಕ್ಕಳ ಭವಿಷ್ಯವನ್ನು ರೂಪಿಸೋದು ಒಂದು ನಡಿಗೆ ಇದ್ದ ಹಾಗೆ. ಈ ಪ್ರಯಾಣದಲ್ಲಿ ನಾವು ಜೊತೆಗಿರ್ತೀವಿ. ಮಕ್ಕಳು ಮತ್ತು ತಂದೆ ತಾಯಿ ಜೊತೆಯಾಗಿ ಹೊರಡೋ ಈ ನಡಿಗೆ ಇದೆಯಲ್ಲ, ಇದೇ ಅತ್ಯದ್ಭುತವಾದ ನಡಿಗೆ. ಈ ನಡಿಗೆಗೆ ನಾವೆಲ್ಲರೂ ಖುಷಿಯ, ಸಂತೋಷದ, ನೆಮ್ಮದಿಯ, ಗೆಲುವಿನ ಹೆಜ್ಜೆಗಳನ್ನು ಹಾಕ್ತಾ ಹೋಗ್ತೀವಿ. ಯಾವತ್ತೋ ಎಲ್ಲೋ ಗುರಿ ಮುಟ್ಟು ಬಿಡಬೇಕು ಅನ್ನುವ ಓಟವಲ್ಲ, ಈ ನಡಿಗೆಯನ್ನೇ ನಾವು ಇಷ್ಟಪಡೋದು.
ದಾರಿಯೇ ನಮಗೆ ಗುರಿಯಾಗಿ ಬಿಡೋದು. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.